Hassan ಜಿಲ್ಲೆ ಅರಸೀಕೆರೆ ನಗರಸಭೆ ವ್ಯಾಪ್ತಿಯ ಜಾಜೂರು ಗ್ರಾಮದ ಬಳಿ ನೂತನ ಸ್ವಾಗತ ಕಮಾನು ಲೋಕಾರ್ಪಣೆಯನ್ನು ಶಾಸಕ ಕೆಎಂ ಶಿವಲಿಂಗೇಗೌಡ ನೆರವೇರಿಸಿದರು.
ಓಂ ಸಕಲ ಸನ್ಮಂಗಲಾನಿ ಭವಂತು ಭವಂತು ಅನುಭವಂತು ಶಿವಂ ಭಜಾತು.
ಹಾಸನ ಜಿಲ್ಲೆ ಅರಸೀಕೆರೆ ನಗರಸಭೆ ವ್ಯಾಪ್ತಿಯ ಸೌಂದರ್ಯೀಕರಣಕ್ಕೆ ಒತ್ತು ನೀಡಲಾಗಿದ್ದು, ನಗರ ಪ್ರವೇಶ ದ್ವಾರಗಳಲ್ಲಿ ಬೃಹತ್ ಸ್ವಾಗತ ಕಮಾನುಗಳನ್ನು ನಿರ್ಮಿಸಲಾಗಿದೆ. ನಗರಸಭೆ ನಿಧಿಯಿಂದ 39 ಲಕ್ಷ ವೆಚ್ಚದಲ್ಲಿ ಕಂತೇನಹಳ್ಳಿ ಹಾಗೂ ಜಾಜೂರು ಬಳಿ ಈ ಕಮಾನುಗಳನ್ನು ಸ್ಥಾಪಿಸಲಾಗಿದ್ದು, ನಾಮಫಲಕಗಳು ಮಾಲೇಕಲ್ಲು ತಿರುಪತಿ ಜಾತ್ರೆ ನೆನಪಿಗಾಗಿ ಹಾಗೂ ತಾಲೂಕಿನ ಐತಿಹಾಸಿಕ, ಧಾರ್ಮಿಕ ಪ್ರೇಕ್ಷಣೀಯ ಸ್ಥಳಗಳನ್ನು ಪರಿಚಯಿಸುವ ಉದ್ದೇಶ ಹೊಂದಿರುವುದು. ನಗರ ರಸ್ತೆಯಲ್ಲಿ 18 ಲಕ್ಷ ವೆಚ್ಚದಲ್ಲಿ ನೂತನ ಬೀದಿ ದೀಪಗಳನ್ನು ಅಳವಡಿಸಲಾಗಿದ್ದು, ಇದು ಸಂಚಾರಿಗಳಿಗೆ ಸುರಕ್ಷತೆಯನ್ನು ನೀಡಲಿದೆ. ಬಿಎಚ್ ರಸ್ತೆ ಡಾಂಬರೀಕರಣಕ್ಕೆ 8ರಿಂದ 9 ಕೋಟಿ ವೆಚ್ಚ ಮಾಡಲಾಗಿದ್ದು, ಸಾಯಿನಾಥ ರಸ್ತೆಯನ್ನು ಡಾಂಬರೀಕರಣ ಮಾಡಲಾಗಿದೆ. ಮೂಲ ಸೌಲಭ್ಯಗಳಿಗೆ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಲಾಗ್ತಾ ಇದೆ ಅಂತ ತಿಳಿಸಿದರು.
ವೆಂಕಟರಮಣ ಸ್ವಾಮಿಯ ಒಂದು ದ್ವಾರ ಬಾಗಿಲನ್ನ ಅರಸೀಕೆರೆ ನಗರದಲ್ಲಿ ನಿರ್ಮಾಣ ಮಾಡಿ ಇವತ್ತು ಅದರ ಪ್ರಾರಂಭೋತ್ಸವವನ್ನು ಸಹ ಮಾಡಿದ್ದೇವೆ. ಮತ್ತೆ ಅರಸೀಕೆರೆಗೆ ಬಂದು ವಾಪಸ್ ಹೋಗ್ತಕ್ಕಂಥ ಜನಗಳಿಗೂ ವಂದನೆ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಮುಂದೆ ಪವಿತ್ರವಾದಂಥ ಯಾತ್ರಾ ಸ್ಥಳಗಳಾಗಿರ್ತಕ್ಕಂಥ ಹೇಮಗಿರಿ ಬೆಟ್ಟ ಹಾಗೂ ಬಯಲು ಬಸವೇಶ್ವರ ಸ್ವಾಮಿಯವರ ಸಾನ್ನಿಧಿಗೆ ಸ್ವಾಗತ ಕೋರ್ತಕ್ಕಂಥ ಮತ್ತು ಅರಸೀಕೆರೆಗೆ ವಂದನೆಗಳನ್ನ ಸಲ್ಲಿಸ್ತಕ್ಕಂಥ ಕೆಲಸವನ್ನ ಇವತ್ತು ಸ್ವಾಗತ ಕಮಾನುಗಳ ದ್ವಾರಬಾಗಿಲುಗಳನ್ನ ಇವತ್ತು ನಾವೆಲ್ಲ ನಗರಸಭಾ ಅಧ್ಯಕ್ಷರು, ನಗರಸಭಾ ಎಲ್ಲ ಸದಸ್ಯರು, ಪ್ರಾಧಿಕಾರದ ಅಧ್ಯಕ್ಷರು ನಾವೆಲ್ಲ ಸೇರಿ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಅದೇ ರೀತಿ ಮತ್ತೆ ಪುನಃ ಅರಸೀಕೆರೆ ನಗರಕ್ಕೆ ಬರ್ತಕ್ಕಂಥ ಮೈಸೂರು ರಸ್ತೆಯಲ್ಲಿ ಪುನಃ ಮತ್ತೆ ತಿರುಪತಿ ತಿಮ್ಮಪ್ಪನ ಅಲ್ಲ ಜೇನುಕಲ್ ಸಿದ್ದೇಶ್ವರರ ಪವಿತ್ರವಾದಂಥ ಸ್ಥಳಕ್ಕೆ ಸ್ವಾಗತ ಕಮಾನನ್ನ ನಿರ್ಮಾಣ ಮಾಡ್ತಕ್ಕಂಥ, ದ್ವಾರಬಾಗಿಲನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಕೂಡ ಆಗಿದೆ. ಮುಂದಿನ ವಾರ ಅದನ್ನು ಸಹ ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೀವಿ.
ಅದರ ಜೊತೆಗೆ ಏನು ಒಂದು STP plant ಇದೆ ನಮ್ಮದು ನಗರಸಭೆ, ಅದರ ಹತ್ರಕ್ಕೆ ಹೋಗಿ ಬರಲಿಕ್ಕೆ ಸಲೀಸಾಗಲಿ ಅಂತ ಹೇಳಿ ಇವತ್ತು ಅಲ್ಲಿಯವರೆಗೆ ಬೀದಿ ದೀಪಗಳನ್ನು, ಅಲಂಕೃತವಾದಂಥ ಬೀದಿ ದೀಪಗಳನ್ನು ಇವತ್ತು ಅನಾವರಣ ಮಾಡ್ತಕ್ಕಂಥ, ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವೂ ಕೂಡ ಬಹಳ ಸಡಗರದಿಂದ ಇವತ್ತು ಸಾಗಿದೆ. ಅದರ ಜೊತೆಯಲ್ಲಿ ಇವತ್ತು ಅರಸೀಕೆರೆ ನಗರದಲ್ಲಿ ಎಲ್ಲಿ ನೋಡಿದರೂ ಡಾಂಬರೀಕರಣ, ಚರಂಡಿಗಳು, ಏನು ಮೂಲಭೂತ ಸೌಲಭ್ಯಗಳು ಒಂದು ನಗರಕ್ಕೆ ಆಗಬೇಕಾಗಿದೆಯೋ ಅದನ್ನೆಲ್ಲ ಪೂರ್ಣ ಪ್ರಮಾಣದಲ್ಲಿ ಭರದಿಂದ ಇವತ್ತು ಸಾಗ್ತಾ ಇದೆ. ಆ ಕೆಲಸವನ್ನು ಕೂಡ ಅಧ್ಯಕ್ಷರು, ಸದಸ್ಯರುಗಳು, ನಾವೆಲ್ಲ ಸೇರಿ ಒಟ್ಟಿಗೆ ಇವತ್ತು ಆ ಕೆಲಸವನ್ನು ಅರಸೀಕೆರೆ ನಗರಕ್ಕೆ ಒಂದು ಕಲೆಯನ್ನು, ಭೂಷಣವನ್ನು ತಂದುಕೊಟ್ಟಿದ್ದೇವೆ. ಇವತ್ತು ಸುಮಾರು 8ರಿಂದ 9 ಕೋಟಿ ರೂಪಾಯಿ ದುಡ್ಡನ್ನು ಖರ್ಚು ಮಾಡಿ ಅರಸೀಕೆರೆ ಮುಖ್ಯ ರಸ್ತೆಗೆ ಇವತ್ತು ತಾರ್ ರಸ್ತೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಸಾಯಿನಾಥ ರೋಡು ಕಾಂಕ್ರೀಟ್ ರಸ್ತೆ ಇಳಿಸ್ತಲೇ ಇದಾಗಿತ್ತು, ಅದಕ್ಕೂ ಸಹಿತ ಇವತ್ತು ಉತ್ತಮವಾದಂಥ ರಸ್ತೆಯನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರತಿಯೊಂದು ಕಡೆ ಇವತ್ತು ಅರಸೀಕೆರೆ ನಗರವನ್ನು ಉತ್ತಮವಾದಂಥ ರೀತಿಯಲ್ಲಿ ನಾಗರಿಕ ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥ ದೃಷ್ಟಿಯಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅದರ ಜೊತೆಯಲ್ಲಿ 26ನೇ ತಾರೀಕು ರಾಜ್ಯದ ಮುಖ್ಯಮಂತ್ರಿಗಳು ಅರಸೀಕೆರೆಗೆ ಬರ್ತಕ್ಕಂಥವರಿದ್ದಾರೆ. ಆ ಸಂದರ್ಭದಲ್ಲಿ ಇಂಜಿನಿಯರಿಂಗ್ ಕಾಲೇಜು, ಪಾಲಿಟೆಕ್ನಿಕ್ಕು ಮತ್ತು ಕೋರ್ಟು, ನಗರಸಭೆಯ ಒಂದು ತರಕಾರಿ ಮಾರುಕಟ್ಟೆ, ಈಜುಕೊಳ ಎಲ್ಲ ಬಹಳ ಅಭಿವೃದ್ಧಿ ಕಾರ್ಯಗಳನ್ನು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕೆಲಸವನ್ನು ನಡೆಸ್ತಾ ಇದ್ದೀವಿ. ಅವತ್ತೆಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯ ಬೆಂಬಲವನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಸಹಿತ ನಾನು ಈ ಸಂದರ್ಭದಲ್ಲಿ
ವರದಿ ಚಂದ್ರು ಯಾದವ್, ಅರಸೀಕೆರೆ.
ವಿನಂತಿ ಮಾಡ್ತೇನೆ.
Mendu news network, ಸತ್ಯದ ಕನ್ನಡಿ.